ನಮ್ಮ ದೇಶದವ್ರನ್ನ ನಾವು ಕರೆಸ್ತಿರೋದು, ಬೇರೆ ಯಾರನ್ನೂ ಕರೆಸಿಲ್ಲಲ್ಲ. ಇದ್ರ ಇದರಲ್ಲಿ ಇದನ್ನು ಬಿ ಜೆ ಪಿಯವರು ಒಂದು ರಾಜಕೀಯವಾಗಿ ಆ, ಒಂದು ಬಣ್ಣ ಬಳಿಯತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಮಾತಾಡೋಕ್ಕೆ ಕಾಲಾವಕಾಶಗಳೈತೆ, ಅದರಿಂದ ಅವ್ರು ಮಾತಾಡ್ತಾ ಇದ್ದಾರೆ ಅಷ್ಟೆ. ಆ ಥರ ಏನಿಲ್ಲ. ಅವರು ಅವ್ರು ಹೇಳ್ತಾರೆ ನಾನು ಅಂಥ ಕೆಲಸ ಮಾಡಿದೆ, ಇಂಥ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ಯಾಕೆ ಅಷ್ಟು ಒಳ್ಳೆ ಕೆಲಸ ಮಾಡಿದವ್ರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ನಮಗೂ ಕೂಡ ಬೇಸರ ಇದೆ. ಈಗ ಎಲ್ಲರೂ ಯಾರ್ಯಾರು ಏನೇನು ತೀರ್ಮಾನಗಳನ್ನ ಮಾಡ್ತಾರೆ, ಈ ಸರ್ಕಾರದ ಯಾರ್ಯಾರು ಸಾಧಕರಿದ್ದಾರೆ, ಸರ್ಕಾರದ ರಾಷ್ಟ್ರ ಪ್ರಶಸ್ತಿ ಇರ್ಬೋದು, ರಾಜ್ಯ ಪ್ರಶಸ್ತಿ ಇರ್ಬೋದು, ಇವೆಲ್ಲವನ್ನ ಕೊಡ್ತಕ್ಕಂಥ ಸರ್ಕಾರಗಳು ತೀರ್ಮಾನವನ್ನು ಮಾಡ್ತದೆ. ಆ, ಕಮಿಟಿಗಳಿದೆ, ಇದರಲ್ಲಿ ಎಮ್ ಎಲ್ ಎಗಳು ಭಾಗವಹಿಸ್ತಾರೆ, ಅಧಿಕಾರಿ ವರ್ಗದವರು ಬರ್ತಾರೆ, ಎಲ್ಲರನ್ನೂ ಕೂಡ. ಈ ದಸರಾ ಕಮಿಟಿಗೆ ಲಾಸ್ಟ್ ಟೈಮು ಜಿ ಟಿ ದೇವೇಗೌಡರು ಸರು ಕೂಡ ಭಾಗವಹಿಸಿದರು, ಬಿ ಜೆ ಪಿಯವರು ಕೂಡ ಆ, ಇರ್ತಕ್ಕಂಥ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರು ಅವರು ಕೂಡ ಭಾಗವಹಿಸಿದರು. ಎಲ್ಲರೂ ಕೂಡ ಒಂದು ತೀರ್ಮಾನವನ್ನು ತೆಗೆದುಕೊಟ್ಟಂಥ ಸಂದರ್ಭದಲ್ಲಿ ಒಂದು ಕಮಿಟಿ ಇರ್ತದೆ, ದಸರಾ ಕಮಿಟಿಯಲ್ಲಿ ತೀರ್ಮಾನ ತೆಗೆದುಕೊಂಡು ಸ್ವಾಗತ ಮಾಡಿದ್ದಾರೆ.